Good afternoon, everyone. I would first like to thank everybody for this wonderful appreciation that we're getting, the warmth that we're getting from Namma Bangalore. Bangalore is our city. We have always related to it and felt the hospitality and the warmth of the city, and that's why we are releasing our most romantic and most lilting number, Archana, here. Thanks to Ravi ji and thanks to Yuvraj and Mamta ji. We would love for you all to come and watch our film because this is a very unique film. Aho Vikramarka has tremendous USP of having an all-India cast and crew. So please show us your love, show us your appreciation, and we'll see you at the cinemas on the 30th. Thank you.
Thank you so much. And Mamta ma'am, please say few about the movie. Yes.
About the movie. ಎಲ್ಲರಿಗೂ ನಮಸ್ಕಾರ. ತುಂಬ ಸಂತೋಷ ಇವತ್ತು ನನ್ನ ಮಾಧ್ಯಮ ಸ್ನೇಹಿತರು ಪ್ರತಿನಿತ್ಯ ನಮ್ಮನ್ನು ನೋಡ್ತಾನೆ ಇರ್ತೀರ. ನಾವು ಲೋಕಲೈಟ್ಸು, ಒಬ್ಬರು ಸರ್ವೀಸಲ್ಲಿರ್ತಾರೆ, ಒಬ್ಬರು ಪಾಲಿಟಿಕ್ಸಲ್ಲಿರ್ತಾರೆ, ಒಬ್ಬರು ಪಬ್ಲಿಕ್ ಸರ್ವೀಸಲ್ಲಿರ್ತಾರೆ ಮತ್ತು ಸೋಷಿಯಲ್ ವರ್ಕಲ್ಲಿ ಎಲ್ಲ ಆ್ಯಕ್ಟಿವ್ ಆಗಿರ್ತೀವಿ. ಸೊ ಎಲ್ಲ ಭಾಗದಲ್ಲೂ ನಾವು ನಿಮ್ಮ ಜೊತೆಯಲ್ಲೇ ಇರ್ತೀವಿ. ನಮ್ಮನ್ನು ನೀವು ಎಲ್ಲ ಇವತ್ತು ನಿಮ್ಮಿಂದ ನಾವು ಅಂತಲೂ ಹೇಳ್ಕೋಕ್ಕೆ ಈ ಒಂದು ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಮತ್ತು ನನ್ನ ಸ್ನೇಹಿತರು ಎಲ್ಲರೂ ಇಲ್ಲಿ ಬಂದಿದ್ದೀರಾ ಇವತ್ತು. ನಮ್ಮ ದೇವ್ಗಿಲ್ ಅವರು, ಆರತಿ ಅವರು, Aarti is a my dear dear family, more than a family to us. So this is a movie made by their real hard work. I really appreciate. ಇದು ಹಿಂದೆ ಅವರ ಕಷ್ಟ ಕೇಳಿದಾಗ ನಮಗೆ ಭಯ ಆಗುತ್ತೆ. ಈಗ ನಾನು ಭಾರ್ಗವ್ಗೂ ಅದೇ ಹೇಳ್ತಿದ್ದೆ, ನಮ್ಮ ಭಾರ್ಗವ್ ಅವರು ಇಲ್ಲಿ ಬಂದಿದ್ದಾರೆ, kannada actor, hero.
Bhargav sir, please welcome.
Yeah, please come.
ಅವರ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ, Vikramarka, right?
Yes. ಹಾಂ, ಸೊ ಅವರ ಕಷ್ಟ ಅದ್ರ ಹಿಂದೆ ಎಷ್ಟು ಇರುತ್ತೆ ಅಂತ ಹೇಳಿದ್ರೆ, they are completely dedicated. ಆ ಡೆಡಿಕೇಶನ್ ಮತ್ತು ಕಮಿಟ್ಮೆಂಟ್ ಇಲ್ಲ ಅಂದರೆ it is not possible. ಅಷ್ಟು ಕಷ್ಟಪಡ್ತಾರೆ. ಈ 2 ವರ್ಷ ದೇವ್ಗಿಲ್ ಅವರು ಎಷ್ಟು ಅವರು ಡೈಟ್ ಬಗ್ಗೆ ಆಗಲಿ, ಅವರು ವರ್ಕೌಟು, ಫೋನ್ ಮಾಡಿದ್ರು ಫೋನ್ ಎತ್ತಲ್ಲ, ಅಷ್ಟು ಕಮಿಟೆಡ್ ಅವರು. ವರ್ಕೌಟಲ್ಲಿ ಇದ್ದಾಗ is so committed. ಇಲ್ಲ, ಕಮಿಟ್ಮೆಂಟ್ ಇಲ್ಲ ಅಂದರೆ ಏನೂ ಸಾಧಿಸೋಕ್ಕೆ ಸಾಧ್ಯ ಇಲ್ಲ. ಸೊ ನಾವೆಲ್ಲರೂ ಮೊಗದೀರ ಅಂತಲೇ ಇವಾಗಲೂ ನಾವು ಅವ್ರು ಮೊಗದೀರ ಅಂತಲೇ ಕರೆಯೋದು. ಎಲ್ಲಾದರೂ ಎಲ್ಲ ಪಬ್ಲಿಕ್ ನೋಡಿದ್ರು I Mogaveera Mogaveera villain ಅಂತಾರೆ. ಇವಾಗ ನಾವು ಇವಾಗ aho vikramarka ಅಂತ ಹೇಳಿ ಹೀರೋ ಆಗಿ ಇನ್ನು ಕರಿತೀವಿ ನಾವು. ಸೊ ಈ ಒಂದು ಟೀಮ್ಗೆ ಮತ್ತು ಪೆಟ್ಟಿ ಸರು ನಮ್ಮ ಆಂಧ್ರದಿಂದ ಬಂದಿದ್ದಾರೆ. ಅವ್ರದ್ದೇ ಆದಂಥ ಒಂದು ಎಕ್ಸ್ಪೀರಿಯನ್ಸು ಮತ್ತು ಅವರೊಂದು ಈ ಒಂದು ಮೂವಿನ ಜೊತೆಯಲ್ಲಿ ಪ್ರತಿಯೊಂದು ಜೊತೆಯಲ್ಲಿ ಅವರಿಬ್ಬರು, ದೇವ್ಗಿಲ್ ಅವರು ಪೆಟ್ಟಿ ಅವರಿಬ್ಬರು ಜೊತೆಯಲ್ಲಿ ಇದ್ದು, ಮತ್ತು ಆರತಿ ಅವರ ಒಂದು ಕಾಂಟ್ರಿಬ್ಯೂಷನ್ ತುಂಬ ಇದೆ. ಯಾಕಂದರೆ for every successful man there is a women behind ಅಂತ ಹೇಳೋಕ್ಕೆ ಇದೇ ಸಾಕ್ಷಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು Ravi Basrur sir, hats off to you. ಯಾಕಂದರೆ ವೆರಿ ಯಂಗ್ you are. ನಾನೇನೋ ಆ ಹೆಸರು ಕೇಳಿದಾಗ, ಇದೆಲ್ಲ ಕೇಳಿದಾಗ, ಎಲ್ಲೋ ಮೀಡಿಯಾಲ್ಲಿ ನೋಡಿದಾಗ ವಯಸ್ಸಾಗಿರೋರು ಇರ್ಬೋದು, ಅಬೋವ್ 50 ಇರ್ಬೋದು ಅಂತ, but you look very young and young ಟ್ಯಾಲೆಂಟನ್ನು ನೀವು ಇವತ್ತು ಗುರುತಿಸಿ ನೀವು ಸಪೋರ್ಟ್ ನೀಡಿದ್ದೀರಂತ ಗಿಲ್ ಅವರು ಹೇಳ್ತಾನೆ ಇರ್ತಾರೆ. ತುಂಬ ನಿಮ್ಮ ಬಗ್ಗೆ ಹೇಳ್ತಾರೆ ಮತ್ತು ನಾವೆಲ್ಲರೂ ನಿಮ್ಮ ಬಿಗ್ ಫ್ಯಾನ್ಸ್ ಸರ್. ನನ್ನ ಮಗ ಅಂತೂ ನಿಮ್ಮ ಫ್ಯಾನ್, ಇಲ್ಲಿ ಅವರೇ ಹೇಳ್ಕೊಂಡ್ರು. ಸೊ ನಮ್ಮ RVD college team ಎಲ್ಲರೂ ಬಂದಿದ್ದಾರೆ, ನಮ್ಮ ಸ್ನೇಹಿತರೆಲ್ಲರೂ ಬಂದಿದ್ದಾರೆ, ನಮ್ಮ ಹೆಣ್ಮಕ್ಳೆಲ್ಲ ಬಂದಿದ್ದಾರೆ. ಯಾಕಂದರೆ ದೇವ್ಗಿಲ್ ಜೊತೆಗೆ ಒಂದು ಫ್ಯಾಮಿಲಿ ರೀತಿಯಲ್ಲಿ ಎಲ್ಲರೂ ಪ್ರತಿ ಸರಿ ಅವರು ನಮ್ಮ ಎಲೆಕ್ಷನ್ಸ್ ಆಗಲಿ, ನಮ್ಮ ಮನೆಯಲ್ಲಿ ಒಂದು ಆ ಕಾರ್ಯಕ್ರಮ ಇರಲಿ, ನಮ್ಮ ಕ್ಷೇತ್ರದಲ್ಲಿ ಏನೋ ಕಾರ್ಯಕ್ರಮ ಇರಲಿ, ನಮ್ಮ ಜೊತೆಲೇ ಇರ್ತಾರೆ. ಸೊ ಅವ್ರಿಗೆಲ್ಲರೂ ಇವತ್ತು ಬಂದು ವಿಶ್ ಮಾಡ್ತಾ ಇದ್ದೀರಾ, ನಂಗೆ ತುಂಬ ಖುಷಿ ಆಗುತ್ತೆ. ಈ ಒಂದು ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ, let us thank the creator in the creation. Thank you.
Yes, also we have Mr. Mitesh sir. Please welcome on the stage.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.